ಮೂಢನಂಬಿಕೆ ಭಯಕ್ಕೆ ಮದ್ದಾಗಬಹುದು, ಆದರೆ ಕ್ಯಾನ್ಸರ್ಗೆ ಚಿಕಿತ್ಸೆಯಿಲ್ಲ. ವಿಳಂಬವೇ ಕುತ್ತು, ಜಾಗೃತರಾಗಿ ಕ್ಯಾನ್ಸರ್ ತಪಾಸಣೆ ಮಾಡಿಸಿ. ಸಂಪರ್ಕಿಸಿ ನಂಜಪ್ಪ ಲೈಫ್ ಕೇರ್, ಗಾಡಿಕೊಪ್ಪ, ಸಾಗರ ರಸ್ತೆ, ಶಿವಮೊಗ್ಗ, 08182267300. ನಂಜಪ್ಪ ಹಾಸ್ಪಿಟಲ್ಸ್, ಮಾಗನೂರು ಬಸಪ್ಪ ರಸ್ತೆ, ದಾವಣಗೆರೆ, 08192260111.
ಸರ್ಫಾ ಕೋಟ್ಸ್.
ನನ್ನ ಕನಸಿನ ಬಣ್ಣ.
ಸರ್ಫಾ ಕೋಟ್ಸ್.
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low VOC.
ಬಣ್ಣ ಬಣ್ಣ.
Good for health, good for earth, Surfa Coats.
Shivamogga ನಗರದ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದಾದ ಗಾಂಧಿ ಪಾರ್ಕ್ನಲ್ಲಿ ಸ್ಥಗಿತಗೊಂಡಿದ್ದ ಸೌಲಭ್ಯಗಳನ್ನು ಪುನರಾರಂಭಿಸಿ ಹೊಸ ಆಕರ್ಷಣೆಗಳನ್ನು ಸಾರ್ವಜನಿಕರಿಗೆ ನೀಡುವ ನಿಟ್ಟಿನಲ್ಲಿ ಶಾಸಕ ಎಸ್ಎನ್ ಚನ್ನಬಸಪ್ಪರವರು ಇಂದು ಶಿವಮೊಗ್ಗ ಮಹಾನಗರ ಪಾಲಿಕೆ ಆಯುಕ್ತರಾದ ಮಾಯಣ್ಣಗೌಡ ಅವರೊಂದಿಗೆ ಗಾಂಧಿ ಪಾರ್ಕಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಆನಂತರ ಮಾಧ್ಯಮಗಳಿಗೆ ಮಾತನಾಡಿದ ಶಾಸಕ ಚನ್ನಬಸಪ್ಪ, ಪಾರ್ಕ್ನ ಭದ್ರತೆಯನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಎರಡು ಶಿಫ್ಟ್ಗಳಲ್ಲಿ ಹೋಮ್ ಗಾರ್ಡ್ಸ್ಗಳನ್ನು ನೇಮಿಸಲಾಗಿದೆ. ಕಳೆದ ಕೆಲವು ದಿನಗಳಿಂದ ಹಾಳಾಗಿದ್ದ ಮಕ್ಕಳ ಟ್ರೈನ್ ಅನ್ನು ದುರಸ್ತಿಗೊಳಿಸಿ ಇಂದು ಸಂಜೆಯ ವೇಳೆಗೆ ಸಾರ್ವಜನಿಕರ ಉಪಯೋಗಕ್ಕೆ ನೀಡಲಾಗುತ್ತದೆ. ಹಾಗೆಯೇ ಬಹುನಿರೀಕ್ಷಿತ ಸ್ವಿಮ್ಮಿಂಗ್ ಪೂಲ್ ಕಾರಂಜಿ ಕೆಲಸ ಮುಕ್ತಾಯವಾಗಿದ್ದು, 15 ದಿನಗಳೊಳಗೆ ನಿರ್ವಹಣಾ ಸಮಿತಿ ರಚಿಸಿ ಸಾರ್ವಜನಿಕರಿಗೆ ಮುಕ್ತಗೊಳಿಸಲಾಗುವುದು ಎಂದು ಅವರು ತಿಳಿಸಿದರು. ಉದ್ಯಾನಕ್ಕೆ ಹೊಸ ಮೆರುಗು ನೀಡಲು ಐದು ಕೃತಕ ಕೊಳಗಳನ್ನು ನಿರ್ಮಿಸಲಾಗುತ್ತಿದೆ. ಪರಿಸರ ಮತ್ತು ವಿಜ್ಞಾನದ ಕುರಿತು ಮಕ್ಕಳಿಗೆ ಅರಿವು ಮೂಡಿಸಲು ಈಗಾಗಲೇ ಸಿದ್ಧವಾಗಿರುವ ವನ್ಯಜೀವಿ ವ್ಯಾಖ್ಯಾನ ಕೇಂದ್ರ ಹಾಗೂ ವಿಜ್ಞಾನ ಉದ್ಯಾನವನ್ನು ಒಂದು ವಾರದಲ್ಲಿ ಸಾರ್ವಜನಿಕರ ಉಪಯೋಗಕ್ಕೆ ಬರುವಂತೆ ಮಾಡಲು ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ. ಪಾರ್ಕ್ನ ಸ್ವಚ್ಛತೆ ಮತ್ತು ಸಾರ್ವಜನಿಕರ ಸುರಕ್ಷತೆಗೆ ಯಾವುದೇ ಲೋಪವಾಗದಂತೆ ನಿರ್ವಹಣೆ ಮಾಡಲು ಪಾಲಿಕೆಗೆ ಕಟ್ಟುನಿಟ್ಟಿನ ಆದೇಶ ನೀಡಲಾಗಿದೆ ಎಂದು ಶಾಸಕ ಎಸ್ಎನ್ ಚನ್ನಬಸಪ್ಪ ತಿಳಿಸಿದರು.
ಕಡೆ ಬಂದ್ಬಿಡಿ, ಬಂದು.
ಸೂರ್ಯ.
ಮಹಾನಗರ ಪಾಲಿಕೆ ಇದ್ರ ಬಗ್ಗೆ ಆಸಕ್ತಿಯನ್ನು ವಹಿಸಿದಂಥ ಪರಿಣಾಮ ಇದಕ್ಕೂ ಸ್ವಲ್ಪ ಹೊಸತನ ಬರ್ತಾ ಇದೆ. ಏನೇನೆಲ್ಲ ಸಂಗತಿಗಳು ಹಾಳಾಗಿತ್ತು ಅದೆಲ್ಲದನ್ನು ಕೂಡ ಇವತ್ತು ಸರಿ ಮಾಡಿ ಇನ್ನೊಂದಷ್ಟು ಸಂಗತಿಗಳನ್ನು ಇದಕ್ಕೆ ಜೋಡಿಸ್ಕೊಂಡು ಮಹಾತ್ಮ ಗಾಂಧಿ ಪಾರ್ಕನ್ನು ಶಿವಮೊಗ್ಗ ಹೆಮ್ಮೆಯ ಪಾರ್ಕ್ ಮಾಡಬೇಕು ಅಂಥೇಳಿ ಏನು ಯೋಚನೆ ನಡೆದಿತ್ತು, ಅದಕ್ಕೆ ಪೂರಕವಾಗಿ ಇವತ್ತು ಶಕ್ತಿ ಸಿಕ್ಕಿದೆ. ಈ ಹಿಂದೆ ಈ ಪಾರ್ಕ್ ಮೇಂಟೆನೆನ್ಸಿಗೆ 20 ಲಕ್ಷ ರೂಪಾಯಿಗೆ ನಾವು ಟೆಂಡರನ್ನು ಕೊಟ್ಟಿದ್ವಿ. ಅಲ್ಲೂ ಕೂಡ ವ್ಯತ್ಯಾಸಗಳು ಕಾಣ್ತಾ ಇತ್ತು, ಅವ್ರು ಮಾಡ್ತಾ ಇರಲಿಲ್ಲ. ನಂತರ ಈಗ ಒಂದು ಬದಲಾದ ಪರಿಸ್ಥಿತಿ ಒಳಗಡೆ ಶಿವಮೊಗ್ಗ ಮಹಾನಗರ ಪಾಲಿಕೆನೇ ಇದರ ನೇತೃತ್ವವನ್ನು ವಹಿಸಿ ಎಲ್ಲ ಸಂಗತಿಯೂ ಕೂಡ ಮಹಾನಗರ ಪಾಲಿಕೆನೇ ಮಾಡುತ್ತೆ. ಇದಕ್ಕೆ ಮೇಂಟೆನೆನ್ಸಿಗೆ ಬೇಕಾಗಿರುವಂಥ ಸುಮಾರು 14 ಜನ ಹೋಮ್ ಗಾರ್ಡ್ಸ್ಗಳನ್ನು ಜೋಡಿಸ್ಕೊಳ್ಳುವಂಥ ಪ್ರಯತ್ನ ಮಾಡಿದೆ. 2 ಶಿಫ್ಟಲ್ಲಿ ಅವರು ಆ ಕೆಲಸವನ್ನು ಮಾಡ್ತಾರೆ. ಮತ್ತೊಂದಷ್ಟು ಕಾರಂಜಿ ಆಗಬೇಕು, ಸ್ವಿಮ್ಮಿಂಗ್ ಪೂಲ್ ಈಗಾಗಲೇ ಮಕ್ಕಳ ಟ್ರೈನ್ ಈಗಾಗಲೇ ನಡೆದಿದೆ. ನಾಗರಿಕರಿಗೆ ಇದನ್ನು ಬಿಟ್ಕೊಡೋ ಕೆಲಸ ನಾವು ಮಾಡ್ತಾ ಇದ್ದೇವೆ. ಇನ್ನೊಂದು ಸ್ಮಾರ್ಟ್ ಸಿಟಿಯ ನೇತೃತ್ವದೊಳಗಡೆ ವನ್ಯಜೀವಿ ವ್ಯಾಖ್ಯಾನ ಕೇಂದ್ರ ಅಂತ ಹೇಳಿ ಅದನ್ನು ಬಹಳ ಸಮಸ್ಯೆಗಳಲ್ಲಿ ಮುಳುಗೋಗಿತ್ತು. ಈಗ ಅದನ್ನು ಎಲ್ಲ ರೀತಿಯ ಟೆಕ್ನಿಕಾಲಿಟೀಸ್ಗಳನ್ನು ಗಮನದಲ್ಲಿಟ್ಟುಕೊಂಡು ಗಮನಿಸಿ ಅದನ್ನು ಅಭಿವೃದ್ಧಿಪಡಿಸುವಂಥ ಕೆಲಸ ಈಗ ಮಾಡಿದೆ. ಯಾರು ಟೆಂಡರ್ ತೊಗೊಂಡಿದ್ದನ್ನು ಕೆಲಸ ಮಾಡಿರಲಿಲ್ಲ, ಸಮಸ್ಯೆಗಳಾಗಿತ್ತು. ಈಗ ಅದಷ್ಟು ಕೂಡ ಪೂರ್ತಿ ಮುಗಿದಿದೆ. ಶುಕ್ರವಾರ ಇದು ನಾಗರಿಕರ ಸೇವೆಗೆ ಸಿದ್ಧತೆ ಆಗಬೇಕು ಅಂತ ಯೋಚನೆ ಆಗಿದೆ. ಇದೆಲ್ಲದಕ್ಕೂ ವಿಶೇಷವಾಗಿ ಗಾಂಧಿ ಪಾರ್ಕಿನ ಅಭಿವೃದ್ಧಿ ಈ ಒಂದು ಹಂತಕ್ಕೆ ಬಂದಿದೆ, ನಾಗರಿಕರ ಸದುಪಯೋಗಕ್ಕೆ ಬರ್ತಾ ಇದೆ ಅಂತ ಹೇಳಿದ್ರೆ ಮಹಾನಗರ ಪಾಲಿಕೆಯ ಆಯುಕ್ತರಾಗಿರುವಂಥ ಮಾಯಣ್ಣಗೌಡರು ಒಂದು ವಿಶೇಷ ಪ್ರಯತ್ನ ಮಾಡಿ ಮಾಯಣ್ಣಗೌಡರ ಪರಿಣಾಮ ಇದು ನಾಗರಿಕರಿಗೆ ಬೇಗ ಸಿಗೋಕ್ಕೆ ಎಲ್ಲ ಥರದ ಸಿದ್ಧತೆಗಳು ಮಾಡಿಕೊಂಡಿದೆ. ಅನೇಕ ಬಾರಿ ಇದ್ರ ಬಗ್ಗೆ ಮೀಟಿಂಗ್ಗಳನ್ನು ಮಾಡಿದ್ವಿ, ಏನೇನು ಆಗಬೇಕು, ಯಾವಾಗ ಆಗಬೇಕು ಅಂತ ಯೋಚನೆ ನಡೀತಿತ್ತು. ಈಗ ಬಡ್ಜೆಟ್ಟಿಂದ ಎಲ್ಲ ಅಲೋಕೇಶನ್ಗಳು ಮಾಡಿಕೊಂಡು ಈ ಕಾರ್ಯ ನಡೆದಿದೆ. ಮಾಯಣ್ಣಗೌಡರು ಒಂದು ತಂಡ ಏನು ಮಾಡಿಕೊಂಡಿದ್ದಾರೆ, ವಿಶೇಷವಾಗಿ ಮಹಾನಗರ ಪಾಲಿಕೆ ಒಂದು ವ್ಯವಸ್ಥೆಗೋಸ್ಕರ ಒಂದು ಸಮಿತಿಯನ್ನು ರಚನೆ ಮಾಡಿದ್ದಾರೆ. ಮಹಾತ್ಮ ಗಾಂಧಿ ಪಾರ್ಕಿನ ವ್ಯವಸ್ಥೆಗೋಸ್ಕರ ಒಂದು ಕಮಿಟಿ ರಚನೆ ಆಗಿದೆ. ಅಧಿಕಾರಿ ವರ್ಗದವರು ಅದರೊಳಗಡೆ ಇರ್ತಾರೆ. ಯಾವ್ಯಾವಾಗ ಏನೇನಾಗಬೇಕು ತಕ್ಷಣದೊಳಗಡೆ ತೀರ್ಮಾನಗಳನ್ನು ತೊಗೊಂಡು ಕೆಲಸವನ್ನು ಮುಂದಕ್ಕೆ ತೊಗೊಂಡೋಕೆ ಅನುಕೂಲ ಆಗುತ್ತೆ ಅಂಥೇಳಿ ಅಧಿಕಾರಿಗಳು ಸೇರಿಕೊಂಡಂಥ ಒಂದು ಸಮಿತಿ ಇರೋದರಿಂದ ಪಾರ್ಕ್ ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ವ್ಯತ್ಯಾಸಗಳು ಕಾಣೋದಿಲ್ಲ, ಸರಿ ಆಗತ್ತೆ ಅನ್ನೋಂಥ ವಿಶ್ವಾಸನೂ ಕೂಡ ನಮಗಿದೆ. ವಿಶೇಷವಾದಂಥ ರೀತಿಯೊಳಗಡೆ ಕಾರ್ಯ ನಡೆದಿದೆ. ಸ್ವಿಮ್ಮಿಂಗ್ ಪೂಲಿಗೆ ಆಗಲೇ ತಯಾರಿ ನಡೆದಿದೆ. ಅದರ ಮೇಂಟೆನೆನ್ಸಿಗೆ ಯಾರಿಗೆ ಕೊಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಸ್ವಿಮ್ಮಿಂಗ್ ಪೂಲ್ ಪೂರ್ತಿ ಸಿದ್ಧ ಆಗಿದೆ. ಮೇಂಟೆನೆನ್ಸಿಗೆ ಯಾರಿಗೆ ಕೊಡಬೇಕು ಅಂತ ಯೋಚನೆಯನ್ನು ಮಾಡಿಕೊಂಡು ಅದರ ಮೇಲೆ ಉಸ್ತುವಾರಿಗಳನ್ನು ಗಮನದಲ್ಲಿಟ್ಟುಕೊಂಡು ಅದನ್ನು ಕೂಡ ಆದಷ್ಟು ಬೇಗ ಮಕ್ಕಳಿಗೆ ಬೇಕಾಗಿರುವಂಥ ಈಜುಕೊಳವನ್ನು ನಾವು ಮಾಡಲಿಕ್ಕೆ, ಯಾಕೆಂದರೆ ಭಾಳ ಹಿಂದೆ ಒಂದು ಕಲ್ಪನೆ ಇಟ್ಕೊಂಡು ಮಾಡಿದಂಥ ಈಜುಕೊಳ ಇದು.
ಗಾಂಧಿ ಪಾರ್ಕಿನ ಸ್ವಚ್ಛತೆ, ಸುರಕ್ಷತೆ ಮತ್ತು ಅತ್ಯಾಧುನಿಕತೆಗಳ ಸೌಲಭ್ಯಗಳ ಸಮೇತ ಸಾರ್ವಜನಿಕರಿಗೆ ನೀಡುತ್ತೇವೆ ಎಂದು ಪಾಲಿಕೆ ಆಯುಕ್ತ ಮಾಯಣ್ಣಗೌಡ ಹೇಳಿದರು. ಒಂದು ಸಣ್ಣ ಬ್ರೇಕ್ ನಂತರ ಪಾಲಿಕೆ ಆಯುಕ್ತ ಮಾಯಣ್ಣಗೌಡ ಏನ್ ಹೇಳಿದ್ರು ಕೇಳೋಣ ಬನ್ನಿ.
Looking for a little joy in every bite? Dairy Fresh Ice Creams brings you 50 plus natural flavors with no added colors and the real taste of fresh fruits. Made with goodness from the Malenadu region. Dairy Fresh Ice Creams, a little joy for all.
ಪಾಲಿಕೆ ವ್ಯಾಪ್ತಿಯಲ್ಲಿ ಮಹಾತ್ಮ ಗಾಂಧಿ ಉದ್ಯಾನವನ ಏನಿದೆ ಅದನ್ನು ಬಂದ್ಬಿಟ್ಟು ಸಾರ್ವಜನಿಕರಿಗೆ ಸಂಪೂರ್ಣವಾಗಿ ಸುರಕ್ಷಿತವಾಗಿರಬೇಕು, ಭದ್ರತೆ ದೃಷ್ಟಿಯಿಂದ ಚೆನ್ನಾಗಿರಬೇಕು, ಸ್ವಚ್ಛತೆ ಇರಬೇಕು, ಮತ್ತು ಮನಮೋಹಕವಾಗಿರಬೇಕು, ಆಕರ್ಷಕವಾಗಿರಬೇಕು. ಒಂದು ಸಂಜೆ ಅಥವಾ ಒಂದು ಮಧ್ಯಾಹ್ನ ಅಥವಾ ಒಂದು ಬೆಳಿಗ್ಗೆಯನ್ನು ಕುಟುಂಬ ಸಮೇತ ಬಂದ್ಬಿಟ್ಟು ಅಲ್ಲಿ ಕಳೆಯೋದಕ್ಕೆ ಒಂದು ಸ್ಪೆಂಡ್ ಮಾಡಲಿಕ್ಕೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಯಿಂದ ಮಹಾನಗರ ಪಾಲಿಕೆ ವತಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸಿಕೊಳ್ಳಲಾಗಿದೆ. ಈಗಾಗಲೇ ಬಂದ್ಬಿಟ್ಟು ಸ್ವಿಮ್ಮಿಂಗ್ ಪೂಲನ್ನು ಕೂಡ ಅದನ್ನು ಸರಿ ಮಾಡಿಸಿ ಅದನ್ನು ನಿರ್ವಹಣೆ ಕೊಡುವಂಥ ಕಾರ್ಯಗಳನ್ನು ಚಾಲನೆ ಕೊಟ್ಟಿದ್ದೇವೆ. ಒಂದು ಪುಟಾಣಿ ರೈಲು ಏನು ಬಂದ್ಬಿಟ್ಟು ತೊಂದರೆಯಲ್ಲಿತ್ತು, ದುರಸ್ತಿಯಲ್ಲಿತ್ತು, ಅದನ್ನು ಸಂಪೂರ್ಣ ಹೊಸ ಇಂಜಿನ್ನ ಹಾಕಿಬಿಟ್ಟು ಅದನ್ನು ಸುರಕ್ಷತೆ ಮತ್ತು ಸುಭದ್ರತೆಯನ್ನು ರೈಲ್ವೆ ಡಿಪಾರ್ಟ್ಮೆಂಟ್ ಕೂಡ ಪರಿಶೀಲನೆ ಮಾಡಿಸಿ ಅದನ್ನು ಕೂಡ ಚಾಲನೆಗೊಳಿಸುವ ಕೆಲಸಗಳನ್ನು ಕೂಡ ಮಾಡ್ಕೊಂಡಿದ್ದೇವೆ. ಜೊತೆಗೆ ಫೌಂಟೇನು, ಕಾರಂಜಿ ಮತ್ತು ಸುತ್ತಮುತ್ತ ಇರುವಂಥ ಪೇವರ್ ಸ್ಟೋನು ಮತ್ತು ಸುರಕ್ಷತೆ ದೃಷ್ಟಿಯಿಂದ ಸುಮಾರು 40ಕ್ಕೂ ಹೆಚ್ಚು ಕ್ಯಾಮ್ರಾಗಳು, ಆಮೇಲೆ ಹೋಮ್ ಗಾರ್ಡ್ ಸುಮಾರು 14 ಜನ ಹೋಮ್ ಗಾರ್ಡ್ಗಳು 2 ಶಿಫ್ಟ್ನಲ್ಲಿ 7 ಜನ 7 ಜನ ಬಂದ್ಬಿಟ್ಟು ಕೆಲಸ ಮಾಡುವಂಥದ್ದು, ಈ ಕೆಲಸಗಳನ್ನು ಕೂಡ ಹಮ್ಮಿಕೊಂಡಿದ್ದಾವೆ. ಮತ್ತು ಸ್ಪ್ರಿಂಕ್ಲರ್, ಶಾಶ್ವತವಾದಂಥ ಸ್ಪ್ರಿಂಕ್ಲರ್ ವ್ಯವಸ್ಥೆಯನ್ನು ಅಳವಡಿಸಿಕೊಳ್ಳೋ ಕೆಲಸಗಳ ಭರದಿಂದ ಸಾಗ್ತಾ ಇದೆ. ಸೊ ಬೇಸಿಗೆ ಕಾಲ ಬಂದ್ರೂ ಕೂಡ ನೀರು ಬಂದು ಯಾವಾಗಲೂ ಕೂಡ ಬರಬೇಕು ಅನ್ನೋದು ಮಾಡ್ತಾ ಇದ್ದಾವೆ. ಸ್ಪ್ರಿಂಕ್ಲರ್ ವ್ಯವಸ್ಥೆ ಮುಗಿದಾದ್ಮೇಲೆ ಅದನ್ನು ಸಂಪೂರ್ಣ ಹಸಿರೀಕರಣ ಮಾಡುವಂಥ ಕೆಲಸಗಳಿಗೆ ಸೂಕ್ತ ಗಿಡಗಳನ್ನು ಗುರುತಿಸಿ ಅದನ್ನು ಕೂಡ ತರುವಂಥ ಕೆಲಸಗಳನ್ನು ಕೂಡ ಮಾಡ್ಕೊಂಡಿದ್ದಾವೆ. ಸಮಗ್ರವಾಗಿ ಗಾಂಧಿ ಪಾರ್ಕು ಸ್ವಚ್ಛತೆ, ಸುರಕ್ಷತೆ, ಭದ್ರತೆ ಜೊತೆಗೆ ಬಂದು ಮನಮೋಹಕವಾಗಿರಬೇಕು ಅನ್ನೋ ದೃಷ್ಟಿಯಲ್ಲಿ ಇಟ್ಕೊಂಡು ಒಂದು ಅತ್ಯಾಧುನಿಕವಾದಂಥ ಜಿಮ್ ಎಕ್ವಿಪ್ಮೆಂಟ್ಗಳನ್ನು ಹಾಕಿದ್ದಾವೆ. ಮಕ್ಕಳ ಆಟಿಕೆ ಎಕ್ವಿಪ್ಮೆಂಟ್ಗಳನ್ನು ಕೂಡ ಫೈಬರ್ ಎಕ್ವಿಪ್ಮೆಂಟ್ಗಳನ್ನ ಹಾಕೊಂಡಿದ್ದೇವೆ. ಈ ರೀತಿ ಅದು ಮನಮೋಹಕವಾಗಿ ಕಾಣುವಂತೆ ಮಾಡಿದ್ದೇವೆ. ಆ ಗಾಂಧಿ ಪಾರ್ಕ್ನ ಆವರಣದ ಒಳಗಡೆ ಇರುವಂಥ ವೈಲ್ಡ್ ಲೈಫ್ ಇಂಟರ್ಪ್ರಿಟೇಷನ್ ಸೆಂಟರ್ ಅಂತ ಒಂದು ಏನು ಸ್ಮಾರ್ಟ್ ಸಿಟಿ ಕಂಪನಿ ಲಿಮಿಟೆಡ್ ವತಿಯಿಂದ ನಿರ್ಮಾಣ ಮಾಡಲಾಗಿತ್ತು, ಅಲ್ಲಿ ಕೂಡ ಇರುವಂಥ ಹಲವಾರು ತಾಂತ್ರಿಕ ಅಂಶಗಳನ್ನು ಸರಿಪಡಿಸಿ ಈಗ ಅದನ್ನು ಕೂಡ ಲೋಕಾರ್ಪಣೆ ಮಾಡುವಂಥ, ಸಾರ್ವಜನಿಕರಿಗೆ ಮುಕ್ತವಾಗಿ ಹೋಗುವಂಥ ಕೆಲಸವನ್ನು ಮಾಡ್ತಾ ಇದೆ. ವಿಜ್ಞಾನದ ಬಗ್ಗೆ, ಇತಿಹಾಸದ ಬಗ್ಗೆ, ಸಂಸ್ಕೃತಿ ಬಗ್ಗೆ, ಕಲೆ ಬಗ್ಗೆ, ಸಾಹಿತ್ಯದ ಬಗ್ಗೆ ಅಥವಾ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ನಾವು ಎಲ್ಲ ಕುಟುಂಬದವರು ಭೇಟಿ ನೀಡಿದಾಗ ಮಕ್ಕಳು ಕೂಡ, ವಿದ್ಯಾರ್ಥಿಗಳು ಕೂಡ ಕಲಿಯುವಂಥ ವಿಷಯಗಳು ಅಲ್ಲಿ ತುಂಬ ಇದೆ. So wild life interpretation centre ಮತ್ತು ಗಾಂಧಿ ಪಾರ್ಕ್ನಲ್ಲಿರುವಂಥ ವಾತಾವರಣ ಎರಡನ್ನೂ ಕೂಡ ಕುಟುಂಬ ಸಮೇತವಾಗಿ ಶಿವಮೊಗ್ಗ ಸಹೃದಯ ನಾಗರಿಕರು ಅದನ್ನು ಬಳಸ್ಕೊಳ್ಬೇಕು ಅಂದ್ಬಿಟ್ಟು ಲೋಕಾರ್ಪಣೆ ಮಾಡುವಂಥ ಕೆಲಸವನ್ನು ಶಿವಮೊಗ್ಗ ಮಹಾನಗರ ಪಾಲಿಕೆಯನ್ನು ತೆಗೆದುಕೊಳ್ಳಲಾಗಿದೆ.
ಈ ಪೆಂಡಿಂಗ್ ಇನ್ ಲೈಟಿಂಗ್, ವಿದ್ಯುದೀಕರಣ.
ಇನ್ನು ಉದಾಹರಣೆ, ಈಗ ಸುರಕ್ಷತೆ ದೃಷ್ಟಿಯಿಂದ ಸುತ್ತಮುತ್ತ ಕಾಂಪೌಂಡ್ನ ಬಲಪಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಜೊತೆಗೆ ಗಿಡಗಳನ್ನು ಹಾಕಬೇಕು. ಸ್ಪ್ರಿಂಕ್ಲರ್ ಇನ್ನೊಂದು 15 ದಿನದಲ್ಲಿ ಸ್ಪ್ರಿಂಕ್ಲರ್ ಕಾರ್ಯ ಮುಕ್ತಾಯ ಆಗ್ತದೆ. ಫೌಂಟೇನ್ ಕಾರಂಜಿ ಕೆಲಸನೂ ಕೂಡ 15 ದಿನದಲ್ಲಿ ಮುಕ್ತಾಯ ಆಗ್ತದೆ. ಭದ್ರತಾ ದೃಷ್ಟಿಯಿಂದ ಸುತ್ತಮುತ್ತ ಕಾಂಪೌಂಡ್ನ ಬಲಪಡಿಸುವಂಥ ಕಾರ್ಯಗಳನ್ನು ಚಾಲನೆಗೆ ತಗೊಂಡಿದ್ದೇವೆ, ಅದು ಕೂಡ ಮುಕ್ತಾಯ ಆಗುತ್ತೆ. ಮತ್ತೆ ಅಲ್ಲಿ ಮಳಿಗೆಗಳು, ಒಂದು 4 ಮಳಿಗೆಗಳಿದೆ. ಆ 4 ಮಳಿಗೆಗಳನ್ನು ಕೂಡ ಬಹಿರಂಗ ಹರಾಜು ಮೂಲಕ ನೀಡಿ, ಒಂದು ಮಳಿಗೆಯಲ್ಲಿ ಬೇಕರಿ, ಕಾಫಿ, ಟೀ ಈ ಥರ ಉತ್ಪನ್ನಗಳು, ಮತ್ತೊಂದು ಮಳಿಗೆಯಲ್ಲಿ ಫ್ರೂಟ್ ಸಲಾಡು, ಹಣ್ಣು, ಜ್ಯೂಸ್ ಈ ಥರ ಉತ್ಪನ್ನಗಳು, ಮತ್ತು ಮತ್ತೊಂದು ಮಳಿಗೆಯಲ್ಲಿ ಚಾಟ್ಸ್ ಆ ಥರ ಉತ್ಪನ್ನಗಳು, ಮತ್ತೊಂದು ಹ್ಯಾಂಡಿಕ್ರಾಫ್ಟ್ಸ್ ಈ ಥರ ಉತ್ಪನ್ನಗಳನ್ನು ಮಾರಾಟ ಮಾಡುವಂಥ, ಕೊಡುವಂಥ ಆಕರ್ಷಣೀಯವಾಗಿ ಮಾಡುವಂಥ ಕೆಲಸಗಳನ್ನು ಮಾಡ್ಕೊತಾ ಇದ್ದೇವೆ. ಆ ಒಂದು ಮಳಿಗೆ, ಆ ಒಂದು ರೈಲ್ವೆ ಪುಟಾಣಿ ರೈಲು ಆ ನಿಲ್ದಾಣ, ಪುಟ್ಟ ನಿಲ್ದಾಣದ ಪಕ್ಕ ಇರುವಂಥ ಒಂದು ಮೀನು ಅಕ್ವೇರಿಯಂ ಕರ್ನಾಟಕ ಫಿಶರಿ ಡಿಪಾರ್ಟ್ಮೆಂಟ್ ನಡೀತಾ ಇದೆ. ಅದನ್ನು ಕೂಡ ಅವ್ರ ಜೊತೆ ಸಂಪರ್ಕದಲ್ಲಿದ್ದೇವೆ. ಅಲ್ಲೂ ಕೂಡ ಅಕ್ವೇರಿಯಂ ತುಂಬ ಆಧುನಿಕವಾಗಿ ಬರಬೇಕು ಅನ್ನೋ ರೀತಿಯಲ್ಲೂ ಕೂಡ ಕ್ರಮಗಳನ್ನು ಕೈಗೊಂಡಿದ್ದಾರೆ.